ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿ ಅಂತ. ನಾವು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಅವರ ಮಾಲೀಕರು. ಫಸ್ಟ್ ಏನಂತ ಹೇಳ್ತೀನಿ ಅಂದರೆ, ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ ಕೋಲಾರ ಜನತೆಗೆ. ನಮ್ಮದು ವಿಶೇಷತೆ ಏನಂದರೆ, ನಮ್ಮದು ಎಲ್ಲ ಥರ ಕೇಕ್ಗಳು ನಮ್ಮಲ್ಲಿ ದೊರೆಯುತ್ತವೆ. ಅದರಲ್ಲಿ ಏನು ಸ್ಪೆಷಲ್ ಏನಂತಂದರೆ, ನಾವು ಮಾಮೂಲಿಯಾಗಿ ವರ್ಷ ಎಲ್ಲ ವ್ಯಾಪಾರ ಮಾಡ್ತಾರೆ, ನಮ್ಮ ವ್ಯಾಪಾರಸ್ಥರು, ಗಿರಾಕಿಗಳು ವ್ಯಾಪಾರ ಮಾಡ್ತಾರೆ. ಅವ್ರಿಗೆ ಏನೋ ಒಂದು ಸ್ಪೆಷಲ್ ಥರ ಇರಬೇಕು ಅಂತ ಹೇಳ್ಬಿಟ್ಟು, ಕೋಲಾರದ ಡಿಸ್ಟಿಕಲ್ಲಿ ಯಾರೂ ಈ ಥರ ಮಾಡಿಲ್ಲ ಅನ್ಕೊತೀನಿ. ಅದು ನಾವು ಮಾಡಿದ್ದೀವಿ. ಯಾವ ರೀತಿ ಅಂತ ಅಂದರೆ, ಕೆಲವರಿಗೆ ಒಂದೊಂದು ಥರ ಕೇಕ್ ಕೇಳ್ತಾರೆ. ಅದು ಎಲ್ಲ ಥರ ಕೇಕ್ಗಳು ಒಂದೇ ಜಾಗದಲ್ಲಿ ಸಿಗೋ ಥರ ಮತ್ತು ವೆರೈಟಿಯಾಗಿ, ಪ್ಲಸ್ ರುಚಿಯಾಗಿ ಮತ್ತು ಶುಚಿಯಾಗಿ. ಪ್ಲಸ್ ಇನ್ನೊಂದು ಏನಂತಂದರೆ, ಟೇಸ್ಟಲ್ಲಿ ಯಾವುದೇ ಕಾರಣಕ್ಕೂ ನಾವು ರಾಜಿ ಆಗಲ್ಲ. ಟೇಸ್ಟ್ ಬೆಸ್ಟ್ ಬೆಸ್ಟ್ ಐಟಮ್ ಹಾಕ್ಬಿಟ್ಟು ಒಳ್ಳೆ ಟೇಸ್ಟಾಗಿ ಕೊಡ್ತೀವಿ. ಯಾಕೆಂದರೆ ಈಗ ಒಂದು ಕೇಕ್ ಯಾರೋ ನೋಡಿದ್ರೆ, ಈಗ ನಾವು ಆಫರ್ ಕೊಟ್ಟಿರೋದು ಏನಂದರೆ, 1 ಕೆಜಿ ಕೇಕ್ ತೊಗೊಂಡ್ರೆ 300 ರುಪೀಸ್. ನಾವು ಮಾರೋದೇ ಮಾಮೂಲಿಯಾಗಿ 350 ಮಾಡ್ತೀವಿ. ವರ್ಷ ಎಲ್ಲ ವ್ಯಾಪಾರ ಮಾಡ್ತಾರೆ, ಅವರಿಗೋಸ್ಕರ ನಾವು ಒಂದು ಉಪಯೋಗ ಆಗ್ಬಿಡ್ಲಿ ಮತ್ತು ಟೇಸ್ಟ್ ಮತ್ತು ಜನಗಳಿಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ 1 ಕೆಜಿ ಕೇಕ್ ಬಂದ್ಬಿಟ್ಟು 300 ರೂಪಾಯಿ ಮಾಡಿಬಿಟ್ಟು ಅದಕ್ಕೆ ಕಾಲು ಕೆಜಿ ಮಿಕ್ಸರ್ ಕೊಡ್ತೀವಿ. ಕಾಲು ಕೆಜಿ ಮಿಕ್ಸರ್ ಬೆಲೆ ಬಂದ್ಬಿಟ್ಟು 60 ರುಪೀಸ್ ಆಗುತ್ತೆ. ಪ್ಲಸ್ ಅದ್ರ ಜೊತೆಗೆ ಒಂದು ಸ್ಪಾರ್ಕ್ ಕ್ಯಾಂಡಲ್ ಕೊಡ್ತೀವಿ. ಸ್ಪಾರ್ಕ್ ಕ್ಯಾಂಡಲ್ ಬೆಲೆ ಬಂದು 20 ರೂಪಾಯಿ. ಒಂದು ಚಾಕು ಕೊಡ್ತೀವಿ. ಟೋಟಲ್ ಆಗಿ 90 ರುಪೀಸ್ ಆಫರ್ ಆಗಿ ಕೊಡ್ತಾ ಇದೀವಿ, ಜನಗಳಿಗೆ ಯೂಸ್ ಆಗಲಿ. ಮತ್ತು 2 ಕೆಜಿ ಕೇಕ್ ಬೆಲೆ ಮಾಮೂಲಿಯಾಗಿ 700 ಮಾಡ್ತೀವಿ. ಇವತ್ತು 550 ಮಾರ್ಬಿಟ್ಟು ಹಾಫ್ ಕೆಜಿ ಮಿಕ್ಸರ್ ಕೊಡ್ತಿದ್ದೀವಿ. ಏನಕ್ಕೋಸ್ಕರ ಈ ಥರ ಕೊಡ್ತಿದ್ವಿ ಅಂದರೆ, ವರ್ಷ ಎಲ್ಲ ವ್ಯಾಪಾರ ಚೆನ್ನಾಗಿ ಮಾಡ್ತಾರೆ ಅವರು, ಅವ್ರಿಗೊಂದು ಯೂಸ್ ಆಗಲಿ ಮತ್ತು ಪ್ಲಸ್ ಮತ್ತು ಜನಗಳೆಲ್ಲ ಬಂದಾಗ ಏನೋ ಒಂದು ವೆರೈಟಿ ಮಾಡಿ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಯಾವುದಾದ್ರು ವೆರೈಟಿಗಳು ನಮ್ಗೆ ಏನು ಅನಿಸುತ್ತೆ, ಆ ಥರ ಮಾಡ್ತಾ ಇದೀವಿ. ಮತ್ತು ಒಳ್ಳೆ ರೆಸ್ಪಾನ್ಸ್ ಇದೆ. ಇದು ನಾಲ್ಕನೇ ವರ್ಷದಿಂದ ಮಾಡ್ತಾ ಇದೀವಿ. ಫಸ್ಟು ಸಿಂಪಲ್ ಆಗಿ ಮಾಡ್ದು, ಅದಾದಮೇಲೆ ವರ್ಷ ವರ್ಷ ಆದ ತಕ್ಷಣ ಜಾಸ್ತಿ ಆಯಿತು. ಅದು ಖುಷಿ ಆಗುತ್ತೆ ನಮಗೂ. ಮತ್ತು ಜನನೂ ಅದನ್ನ ಅದ್ರ ಉಪಯೋಗನ ಯೂಸ್ ಮಾಡ್ಕೊತಿದ್ದಾರೆ. ಅದಕ್ಕೊಂಥರ ಖುಷಿ ಆಗುತ್ತೆ ಸರ್. ಈಗೆಲ್ಲ ಯಾಕೆಂದರೆ ನಾವೆಲ್ಲ ವರ್ಷ ಎಲ್ಲ ವ್ಯಾಪಾರ ಮಾಡ್ತೀವಿ. ಒಂದು ಸಾವಿರ ಈಗ ಯೂಸ್ ಮಾಡ್ಕೊಳ್ಳಿ ಜನಗಳಿಗೆ. ಯಾಕೆಂದರೆ ಕಡಿಮೆ ಬೆಲೆ ಮತ್ತು ಟೇಸ್ಟಲ್ಲಿ ಯಾವುದೇ ರೀತಿ ರಾಜಿ ಆಗಿಲ್ಲ. ಟೇಸ್ಟಲ್ಲೂ ಚೆನ್ನಾಗಿ ಕೊಡ್ತೀವಿ, ಬೆಸ್ಟ್ ಐಟಮ್ ಹಾಕ್ತೀವಿ. ಅವ್ರು ಬಂದು ಟೇಸ್ಟ್ ಚೇಂಜ್ ಮಾಡಲಿ. ಯಾಕೆಂದರೆ ಕೆಲವರು ಐಟಮ್ ಚೆನ್ನಾಗಿರಲ್ಲ ಅನ್ಬೋದು. ಅವ್ರು ಅಕಸ್ಮಾತ್ ಆ ಥರ ಚೆನ್ನಾಗಿಲ್ಲ ಅಂದರೆ ಅವ್ರ ಅಮೌಂಟ್ ನಾವು ನಾಳೆ ವಾಪಸ್ ಕೊಡ್ತೀವಿ.
ಓಕೆ.